ಭಗವದ್ಗೀತೆ ಅಧ್ಯಾಯ 1, ಅರ್ಜುನ ವಿಷಾದ ಯೋಗ. ಅಧ್ಯಾಯ 1ರ ವಿಷಯವನ್ನು ಅರ್ಜುನ ವಿಷಾದ ಯೋಗ ಎಂದು ಕರೆಯಲಾಗುತ್ತದೆ. ಇಲ್ಲಿ ಮಹಾಭಾರತದ ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಸಂಭವಿಸಿದ ದೃಶ್ಯ ಹಾಗೂ ಅರ್ಜುನನ ಮನಸ್ಥಿತಿ ವಿವರಿಸಲಾಗುತ್ತದೆ.
ಶ್ಲೋಕದ ಮುಖ್ಯಾಂಶಗಳು: 1ನೆಯ ಶ್ಲೋಕದಿಂದ 11ನೆಯ ಶ್ಲೋಕದವರೆಗೂ ಧರ್ಮರಾಜ ದುರ್ಯೋಧನರ ಸೈನ್ಯದಲ್ಲಿರುವ ಪ್ರಧಾನ ವೀರರನ್ನು ಗುರುತಿಸುವುದು, ಅವರ ಶ್ರೇಷ್ಠತೆಯನ್ನು ವಿವರಿಸುವುದು. 12ನೆಯ ಶ್ಲೋಕದಿಂದ 19ನೆಯ ಶ್ಲೋಕದವರೆಗೂ ಎರಡೂ ಕಡೆಯ ಸೈನ್ಯದಲ್ಲಿರುವ ಮಹಾವೀರರು ಉಪಯೋಗಿಸುತ್ತಿರುವ ಶಂಖಗಳ ವರ್ಣನೆ. 21ನೆಯ ಶ್ಲೋಕದಿಂದ 27ನೆಯ ಶ್ಲೋಕದವರೆಗೂ ಎರಡೂ ಸೈನ್ಯದಲ್ಲಿರುವ ವೀರರನ್ನು ಅರ್ಜುನನು ಪರಿಶೀಲಿಸುವುದು. 28ನೆಯ ಶ್ಲೋಕದಿಂದ 46ನೆಯ ಶ್ಲೋಕದವರೆಗೂ ಅರ್ಜುನನು ಎಲ್ಲಾ ತಿಳಿದವನೆಂದು ಭಾವಿಸಿ ತನ್ನಲ್ಲಿ ಉಂಟಾದ ದುಃಖವನ್ನು ಭಗವಂತನಾದ ಶ್ರೀಕೃಷ್ಣನಿಗೆ ವಿವರಿಸುತ್ತಾನೆ.
ಕುರುಕ್ಷೇತ್ರದ ಯುದ್ಧಭೂಮಿ ಸಜ್ಜಾಗುತ್ತದೆ. ಎರಡೂ ಪಾಳೆಯಗಳು ತಮ್ಮ ಯೋಧರನ್ನು ಕ್ರಮವಾಗಿ ಅಳವಡಿಸಿಕೊಂಡಿವೆ. ಧೃತರಾಷ್ಟ್ರನು ಅರಮನೆ ಗೃಹದಿಂದ ತನ್ನ ದೃಷ್ಟಿಯನ್ನು ಕುರುಕ್ಷೇತ್ರದ ಕಡೆ ಹಾಕುತ್ತಾನೆ. ಹೃದಯದಲ್ಲಿ ಆತಂಕ, ಕುತೂಹಲ ಮತ್ತು ಅಪಾರ ಆತ್ಮೀಯ ಭಾವನೆ. ಅವನು ತನ್ನ ವಿಶ್ವಾಸಾರ್ಹ ಮಂತ್ರಿ ಸಂಜಯನನ್ನು ನೋಡುತ್ತಾನೆ ಮತ್ತು ಕೇಳುತ್ತಾನೆ, ನನ್ನ ಮಕ್ಕಳು ಮತ್ತು ಪಾಂಡವರು ಏನು ಮಾಡುತ್ತಿದ್ದಾರೆ? ಸಂಜಯನು ಯುದ್ಧದ ಸನ್ನಿವೇಶ ವಿವರಿಸುತ್ತಾ ಹೋಗುತ್ತಾನೆ. ಕೌರವರು ದ್ರೋಣ, ಭೀಷ್ಮ, ಕರ್ಣ ಮುಂತಾದ ಮಹಾರಥಿಗಳ ಸಹಾಯದಿಂದ ಬಲಿಷ್ಠರಾಗಿದ್ದಾರೆ. ಪಾಂಡವರ ಪಾಳೆಯದಲ್ಲಿ ಭೀಮ, ಅರ್ಜುನ, ಯುಧಿಷ್ಠಿರ, ಸಹದೇವ ಮತ್ತು ದ್ರೌಪದಿ ಪುತ್ರರು ಸೇರಿದಂತೆ ಮಹಾನಾಯಕರು ಸಜ್ಜಾಗಿದ್ದಾರೆ. ಎರಡೂ ಪಾಳೆಯಗಳು ಶಂಖವನ್ನು ಊದಿ ಯುದ್ಧಕ್ಕೆ ಸಜ್ಜಾಗುತ್ತವೆ. ವಿಶೇಷವಾಗಿ ಕೃಷ್ಣನು ಪಾಂಚಜನ್ಯ, ಅರ್ಜುನನು ದೇವದತ್ತ ಮತ್ತು ಭೀಮನು ಪೌಂಡ್ರ ಶಂಖವನ್ನು ಊದುತ್ತಾರೆ. ಯುದ್ಧಕ್ಕೆ ಸಜ್ಜಾಗಿದ್ದ ಅರ್ಜುನನು ತನ್ನ ರಥವನ್ನು ಮಧ್ಯದಲ್ಲಿ ನಿಲ್ಲಿಸುತ್ತಾನೆ. ಎದುರಾಳಿಗಳಾಗಿ ಕುಳಿತ ಗುರುಗಳು, ಸ್ನೇಹಿತರು, ಬಂಧುಗಳು, ಪಿತಾಮಹರು, ತಮ್ಮ ಮಕ್ಕಳು ಎಲ್ಲರನ್ನೂ ನೋಡುತ್ತಾನೆ. ಈ ದೃಶ್ಯ ಅವನ ಮನಸ್ಸಿನಲ್ಲಿ ಗಂಭೀರ ದುಃಖವನ್ನು ಹುಟ್ಟಿಸುತ್ತದೆ. ತನ್ನ ಬಂಧುಗಳನ್ನು ಕೊಲ್ಲುವ ಇಚ್ಛೆ ಅವನಿಗೆ ಇಲ್ಲ. ಯುದ್ಧದಿಂದ ಲಭಿಸುವ ರಾಜ್ಯ, ವೈಭವ, ಸುಖ ಎಲ್ಲ ರಕ್ತಪಾತದಿಂದ ಅರ್ಥಹೀನವೆಂದು ಅವನು ಭಾವಿಸುತ್ತಾನೆ. ಅರ್ಜುನನು ಧರ್ಮ ಸಂಕಟದಲ್ಲಿ ಸಿಲುಕುತ್ತಾನೆ. ನನ್ನ ಸ್ನೇಹಿತರು, ಬಂಧುಗಳು ನಾಶವಾದರೆ ಕುಲಧರ್ಮ ನಾಶವಾಗುತ್ತದೆ. ಕುಲನಾಶದಿಂದ ಧರ್ಮನಾಶ, ಧರ್ಮನಾಶದಿಂದ ಅಧರ್ಮದ ಹೆಚ್ಚಳ ಹಾಗೂ ಸಮಾಜದ ಪತನ ಎಂಬ ಭಯ ಅವನ ಹೃದಯದಲ್ಲಿ ತುಂಬುತ್ತದೆ. ಶೋಕ ಮತ್ತು ಮೋಹದಿಂದ ಶಕ್ತಿಹೀನನಾದ ಅರ್ಜುನನು ಬಿಲ್ಲನ್ನು ಕೆಳಗೆ ಇಟ್ಟು ಯುದ್ಧ ಮಾಡಲು ನಿರಾಕರಿಸುತ್ತಾನೆ. ಈ ರೀತಿಯ ಅರ್ಜುನನ ಮನಸ್ಸಿನ ಗೊಂದಲ, ದುಃಖ ಮತ್ತು ಧರ್ಮ ಸಂಕಟವೇ ಅರ್ಜುನ ವಿಷಾದ ಯೋಗ ಅಧ್ಯಾಯದ ಪ್ರಮುಖ ವಿಷಯವಾಗಿದೆ.
ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿ.